Hello everyone, welcome back to my channel. ಇವತ್ತು ನೋಡಿ ನನ್ನ ನಾನು ವಿಡಿಯೋದಲ್ಲಿ ನಿಮಗೆ ವೆರೈಟಿ ಆಫ್ ಫ್ರೂಟ್ಸ್ ಬಗ್ಗೆ ತೋರಿಸ್ತಾ ಇದ್ದೀನಿ. ಈ ಫ್ರೂಟನ್ನು ನೀವು ನೋಡಿದ್ರೆ, ಇದು ನೋಡಿದ್ರೋ ಇಲ್ವೋ ಗೊತ್ತಿಲ್ಲ, ನಮ್ಮ ಸೈಡಲ್ಲೆಲ್ಲ ಸಿಗ್ತಾ ಇರಲಿಲ್ಲ ಕರಾವಳಿ ಸೈಡಲ್ಲಿ. ಇದು ಬಂದು ಚೆರಿ. ಇವಾಗ ಇಲ್ಲಿ ಸಮ್ಮರಲ್ಲಿ ಚೆರೀಸ್ ನಮಗೆ ಈ ಥರ ಸಿಗುತ್ತೆ. ಚೆರೀಸ್ನ ನಾವು ಪಿಕ್ಚರಲ್ಲೇ ನೋಡಿದ್ದು, ಬಟ್ ನನಗೆ ಇಲ್ಲಿ ಯಾವತ್ತೂ ಈ ಟೈಮಲ್ಲಿ ಸಿಗುತ್ತೆ. ತುಂಬಾ ಚೆನ್ನಾಗಿರುತ್ತೆ, ತಿಂತಾ ಇದ್ರೆ ಜ್ಯೂಸಿಯಾಗಿ ಸ್ವಲ್ಪ ಹುಳಿ ಹುಳಿಯಾಗಿ ತುಂಬಾ ಚೆನ್ನಾಗಿರುತ್ತೆ ಇದು. ಸೊ ನಮಗೆ ಪಿಕ್ಚರಲ್ಲೆಲ್ಲ ನಾವು ಈ ತರ ನೋಡಿದ್ದು ಚೆರೀಸು, ತ್ರೀ ಚೆರಿ ಹಣ್ಣು ಆ ತರ ಪಿಕ್ಚರ್ ನಾವು ನೋಡಿದ್ದು. ಬಟ್ ಇವಾಗ ನನ್ನ ಮಕ್ಳಿಗಂತೂ ತುಂಬಾನೇ ಇಷ್ಟ. ಇವಾಗ ಇದು ಸೀಸನ್ ಸ್ಟಾರ್ಟ್ ಆಗಿದೆ. ಆ ತುಂಬಾ ದೊಡ್ಡ ದೊಡ್ಡದು ಸಿಗುತ್ತೆ, ಮರೂನ್ ಕಲರ್ ಅಲ್ಲಿ ಕೂಡ ಸಿಗುತ್ತೆ, ಅದು ತುಂಬಾ ಸ್ವೀಟ್ ಆಗಿರುತ್ತೆ. ಇವಾಗ ಸ್ಟಾರ್ಟಿಂಗ್ ಇರೋದ್ರಿಂದ ಸ್ವಲ್ಪ ರೆಡ್ಡಿಶ್ ಆಗಿರುವಂತ ಚೆರಿ ನಮ್ಗೆ ಸಿಕ್ಕಿದೆ. ತುಂಬಾ ಚೆನ್ನಾಗಿರುತ್ತೆ ಇದು, ತಿಂತಾ ಇದ್ರೆ ತಿಂತಾನೆ ಇರ್ಬೇಕು ಅನ್ನೋ ಫೀಲಿಂಗ್ ಬರುತ್ತೆ. ಸೊ ನೋಡ್ ನೋಡ್ತಾ ಇರ್ಬೋದು ನೀವು, ಚೆರಿ ಈ ತರ ನನಗೆ ಚೆರಿ ಸಿಕ್ಕಿದೆ. ಹಾಗೆ ಇದರ ಜೊತೆಗೆ ನಾನು ಇವತ್ತು ನನಗೆ ನಮ್ಮ ಸೈಡ್ದು ತುಂಬಾ ಫ್ರೂಟ್ಸ್ ಕೂಡ ಸಿಕ್ಕಿತ್ತು ಇವತ್ತು ಸಂತೆಯಲ್ಲಿ. ಅಂದ್ರೆ ಇಲ್ಲಿ ಸೋಮವಾರ ಮತ್ತೆ ಗುರುವಾರ ಸಂತೆ ಆಗುತ್ತೆ ಮನೆ ಪಕ್ಕದಲ್ಲಿ, ಮಾರ್ಕೆಟ್ ತರ ವೆಜಿಟೇಬಲ್ ಫ್ರೂಟ್ಸ್ ಅಷ್ಟೇ ಇರೋದಲ್ಲಿ. ಸೊ ಅಲ್ಲಿ ಹೋಗಿದಾಗ ನನ್ಗೆ ಇವತ್ತು ಇಬ್ಬಡ್ಲೆ ಹಣ್ಣು ಅಂತಾರೆ ನಾವಿದು ನಮ್ಮೂರಲ್ಲೆಲ್ಲ, ಒಂದೊಂದ್ ಕಡೆ ಒಂದೊಂದ್ ತರ ಹೆಸರಿರುತ್ತೆ ಇದಕ್ಕೆ. ಆ ಇದು ಸಾಂಬಾರ್ ಸೌತೆಕಾಯಿ ಅಲ್ಲ, ಇದರಿಂದ ಕರ್ಬೂಜನೂ ಅಲ್ಲ. ಸೊ ಎರಡೂನು ಸೇರಿಸಿ ಮಾಡಿರುವಂತ ಫ್ರೂಟ್ ಟೈಪ್ ಇರುತ್ತೆ ಇದು. ಸೊ ಇದ್ರದ್ದು ಪರಿಮಳ ಅಂತೂ ಘಮ ಘಮ ಅಂತ ಬರ್ತಾ ಇರುತ್ತೆ. ಇದನ್ನ ಆ ತರನೇ ತಿನ್ಬೋದು, ಇಲ್ಲಾಂದ್ರೆ ಜ್ಯೂಸ್ ಮಾಡ್ಕೊಂಡು ಕೂಡ ಕುಡಿಬೋದು. ಸೊ ಅದು ನನ್ಗೆ ನಿನ್ನೆ ಸಿಕ್ಕಿತ್ತು ಮಾರ್ಕೆಟ್ ಅಲ್ಲಿ, ತುಂಬಾ ಖುಷಿ ಆಯ್ತು ನನ್ಗೆ. ನಾನಂತೂ ಎರಡು ತಗೊಂಡ್ ಬಂದ್ಬಿಟ್ಟೆ. ಆ ನೋಡಿ ಇವಾಗ ಹೇಗಿದೆ ಅಂತ ಹೇಳಿ. ಆ ಹಾಗೆ ಸಮ್ಮರ್ ಅಲ್ಲಿ ನಮ್ಗೆ ಏನೇನೆಲ್ಲ ಫ್ರೂಟ್ಸ್ ಸಿಗುತ್ತೆ ಅದನ್ನೆಲ್ಲ ನಾವು ತಿನ್ಲೇಬೇಕು. ಸೀಸನಲ್ ಫ್ರೂಟ್ಸ್ ತಿನ್ನೋದ್ರಿಂದ ನಮ್ಗೆ ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಇದೆ. ಮತ್ತೆ ಇದು ನನ್ನ ಮಕ್ಕಳ ಫೇವ್ರೇಟ್ ಡ್ರ್ಯಾಗನ್ ಫ್ರೂಟ್. ಸೊ ಅದನ್ನ ನಾನು ತಗೊಂಡ್ ಬಂದೆ ಅವ್ರಿಗೆ ಬಾಕ್ಸ್ ಅಲ್ಲಿ ಹಾಕೊಡ್ಲಿಕ್ಕೆ. ಹಾಗೆ ಈ ಫ್ರೂಟ್ ನೋಡಿ, ಈ ಫ್ರೂಟ್ ನೇಮ್ ಅಂತ ಏನು ಅಂತ ಹೇಳಿ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯ್ತಾ. ಸೊ ಇದು ಇದ್ರ ನೇಮ್ ಏನಂತ ಹೇಳಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಗೆ ಹೇಳ್ತೀನಿ. ಸೊ ಇದನ್ನ ಯಾರಿಗೆಲ್ಲ ಗೊತ್ತು ಈ ಫ್ರೂಟ್ ಅಂತ ನನಗೆ ಕಮೆಂಟ್ ಮಾಡಿಬಿಟ್ಟು ತಿಳಿಸಿ. ಸೊ ಇದು ಕೂಡ ನಮ್ಗೆ ಇವಾಗ ಸಿಗುತ್ತೆ ಸಮ್ಮರಲ್ಲಿ. ಇದು ಕೂಡ ಟೇಸ್ಟು ಸ್ವಲ್ಪ ಹುಳಿ ಹುಳಿ ಸಿಹಿ ಸಿಹಿ ಆ ಥರ ಮಿಕ್ಸ್ ಆಗಿ ಜ್ಯೂಸಿ ಜ್ಯೂಸಿಯಾಗಿ ಇರುತ್ತೆ. ಸೊ ಇದನ್ನ ಜಾಸ್ತಿ ತಿನ್ನಲ್ಲ ಯಾರು, ನನ್ನ ಹಸ್ಬೆಂಡ್ ಮತ್ತೆ ನಾನು ತಿನ್ನೋದಷ್ಟೇನೆ. ಸೊ ಮಕ್ಕಳಿಗೆ ಇಷ್ಟ ಆಗಲ್ಲ, ಸ್ವಲ್ಪ ಹುಳಿ ಹುಳಿ ಇರುತ್ತೆ ಅಂತ ಅದನ್ನ ಅವಾಯ್ಡ್ ಮಾಡ್ತಾರೆ. ಹಾಗೆ ಈ ಚೆರಿನ್ ಮಾತ್ರ ಅವರು ಬಿಡೋದೇ ಇಲ್ಲ, ತಂದಿದ್ದು ಫುಲ್ ಬಾಕ್ಸ್ ನೈಟೇ ಖಾಲಿ ಮಾಡಿದ್ರು ಎಲ್ಲಾರು ಸೇರ್ಕೊಂಡು. ಸೊ ಅಷ್ಟು ಚೆನ್ನಾಗಿರುತ್ತೆ ಚೆರಿ ಮಾತ್ರ.
ಇದೆಲ್ಲಕ್ಕಿಂತ ಜಾಸ್ತಿ ಖುಷಿ ಏನಪ್ಪಾ ಅಂತ ಹೇಳಿದ್ರೆ ನನಗೆ ಸಾಂಬಾರ್ ಸೌತೆಕಾಯಿ ಸಿಕ್ಕಿದೆ. ಇದನ್ನ ಮೊಗೆಕಾಯಿ ಅಂತಾನೂ ಹೇಳ್ತಾರೆ ನಮ್ಮ ಕಡೆ ಎಲ್ಲ. ಬಟ್ ಏನ್ ಗೊತ್ತಾ, ಇದು ತುಂಬಾ ಚಿಕ್ಕ ಚಿಕ್ಕದ್ ಸಿಕ್ಕಿತ್ತು. ನಾನು ಅವ್ರ ಹತ್ರ ಕೇಳಿದ್ರೆ ಇದೇ ದೊಡ್ಡದು, ಇದಕ್ಕಿಂತ ದೊಡ್ಡದು ಸಿಕ್ಕೋದೇ ಇಲ್ಲ, ಇದನ್ನೇ ಎಲ್ಲರೂ ಎಷ್ಟು ದೊಡ್ಡ ದೊಡ್ಡದು ಬಂದಿದೆ ಅಂತ ಹೇಳ್ತಾ ಇದ್ರು ಅಂತ ಹೇಳ್ತಾ ಇದ್ರು. ಬಟ್ ಇದು ಯಾವತ್ತೂ ನನ್ಗೆ ಸಿಕ್ಕಿರ್ಲಿಲ್ಲ. ನಾರ್ತ್ ಅಲ್ಲಿ ನನ್ಗೆ ಇಷ್ಟು ವರ್ಷ ಆಯ್ತು, ನನ್ಗೆ ಯಾವತ್ತೂ ಸಿಕ್ಕಿರ್ಲಿಲ್ಲ. ಇದೇ ಫಸ್ಟ್ ಟೈಮ್ ನನ್ಗೆ ಸಿಕ್ಕಿರೋದು. ಇದು ಮೊಗ್ಗೆಕಾಯಿನೇ, ಬಟ್ ಅಷ್ಟು ಚಿಕ್ಕ ಚಿಕ್ಕದಿತ್ತು, ನೋಡ್ತಾ ಇರ್ಬೋದು. ಇದು ದೊಡ್ಡದು, ಇದು ಬಿಟ್ರೆ ಅಲ್ಲಿ ಇನ್ನೂ ಉಳಿದಿದ್ದೆಲ್ಲ ತುಂಬಾ ತುಂಬಾ ಚಿಕ್ಕದು. ಸೊ ಇಷ್ಟು ಚಿಕ್ಕದು ನಾವು ನೋಡೇ ಇಲ್ವೇನೋ ಆ ತರ ಅನ್ಸುತ್ತೆ ನನ್ಗೆ. ಸೊ ಇದನ್ನು ಕೂಡ ನಾನು ಸಾಂಬಾರ್ ಮಾಡಿದ್ದೆ, ಮತ್ತೆ ಮೊಗ್ಗೆಕಾಯಿ ಪಪ್ಪು ದಾಲ್ ಅಂತ ಮಾಡ್ತಾರೆ, ಅದನ್ನು ಕೂಡ ಮಾಡಿದ್ದೆ. ಸೊ ತುಂಬಾ ಚೆನ್ನಾಗ್ ಅನ್ಸಿತ್ತು. ಮೊಗ್ಗೆಕಾಯಿ ಒಂದು, ಹಾಗೆ ಜಾಕ್ ಫ್ರೂಟ್ ಹಲಸಿನ ಹಣ್ಣು ಅದೆಲ್ಲ ನಮ್ಗೆ ಸಿಗಲ್ಲ ಇಲ್ಲಿ. ಸೊ ನನ್ಗೆ ಮೊಗ್ಗೆಕಾಯಿ ಸಿಕ್ಕಿದ್ದು ತುಂಬಾ ಖುಷಿ ಆಯ್ತು. ಇಷ್ಟೆಲ್ಲ ಸಮ್ಮರ್ ಫ್ರೂಟ್ ಸಿಗುವಾಗ ನಮ್ಗೆ ಹಣ್ಣುಗಳ ರಾಜ ಮ್ಯಾಂಗೋ, ಮ್ಯಾಂಗೋನಿಂದ ಒಂದೊಳ್ಳೆ ಡೆಸರ್ಟ್ ಟೇಸ್ಟಿ ಆಗಿರುವಂತ ಒಂದು ಡಿಶ್ ಅನ್ನ ನಿಮ್ಗೆ ಇವತ್ತು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಮ್ಯಾಂಗೋ ಅಲ್ಲಿ ನೀವು ಜ್ಯೂಸ್ ಮಾಡಿರ್ಬೋದು, ಏನೇನೋ ಡೆಸರ್ಟ್ನ ಮಾಡಿ ತಿಂದಿರ್ಬೋದು. ಬಟ್ ಇದನ್ನ ಒಂದ್ ಒಮ್ಮೆ ಟ್ರೈ ಮಾಡಿ, ಖಂಡಿತ ಇದರ ಫ್ಯಾನ್ ಆಗ್ತೀರಾ. ನಾನಿಲ್ಲಿ ಎರಡು ಮ್ಯಾಂಗೋನ ತಗೊಂಡು ಸಿಪ್ಪೆನ ತೆಗಿತಾ ಇದ್ದೀನಿ. ಈ ಡಿಶ್ ನಮ್ಮ ಮನೇಲಿ ಎಲ್ಲಾರ್ಗು ತುಂಬಾನೇ ಇಷ್ಟ. ನಾನು ಲಾಸ್ಟ್ ಟೈಮ್ ಮಾಡಿದ್ದೆ, ಮತ್ತೆ ಇದು ಸೆಕೆಂಡ್ ಟೈಮ್ ಮಾಡ್ತಾ ಇರೋದು, ಮತ್ತೆ ಮಾಡ್ಕೊಡು ಅಂತ ಕೇಳಿದಿಕ್ಕೆ. ಇದು ನಾವು ಮ್ಯಾಂಗೋ ಸೀಸನಲ್ಲೇ ಮಾಡ್ಲಿಕ್ಕಾಗುತ್ತೆ, ಬೇರೆ ಸೀಸನಲ್ಲಿ ನಮಗೆ ಮ್ಯಾಂಗೋ ಸಿಗಲ್ಲ, ಹಾಗಾಗಿ ನಾವು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವಾಗ ಇದನ್ನ ನೋಡಿ ಈ ತರ ಕಟ್ ಮಾಡ್ಕೋಬೇಕು, ಪೀಸಸ್ ತರ ಕಟ್ ಮಾಡ್ಕೋಬೇಕು. ಮಿಕ್ಸಿಲೆಲ್ಲ ಹಾಕೊಂಡು ಗ್ರೈಂಡ್ ಮಾಡ್ಕೋಬೇಡಿ, ಚೆನ್ನಾಗಾಗಲ್ಲ. ಈ ತರ ಕಟ್ ಮಾಡ್ಕೊಂಡು ಮೇಲೆಯಿಂದ ಚಾಕುನ ತಗೊಂಡು ಈ ತರ ನೀವು ಅದನ್ನ ಪೀಸ್ ಪೀಸ್ ಮಾಡಿ. ಒಂದ್ ವೇಳೆ ಜಾಸ್ತಿ ಜ್ಯೂಸಿ ಆಗಿರುವಂತ ಮ್ಯಾಂಗೋ ಇದೆ ಅಂತ ಹೇಳಿದ್ರೆ ಅದನ್ನು ಕೂಡ ಮಾಡ್ಬೇಕಂತ ಏನಿಲ್ಲ, ಜಸ್ಟ್ ಕಟ್ ಮಾಡಿದ್ರೇನೆ ಈ ತರ ಆಗುತ್ತೆ. ಸೊ ನಮ್ಗೆ ಸ್ವಲ್ಪ ಜ್ಯೂಸು ಮತ್ತೆ ಸ್ವಲ್ಪ ಹಣ್ಣು ಎಲ್ಲ ಮಿಕ್ಸ್ ಆಗಿ ಇಷ್ಟು ಇರ್ಬೇಕು. ಇದು ಕರೆಕ್ಟ್ ಆಗಿದೆ ನೋಡಿ, ನೋಡ್ತಾ ಇರ್ಬೋದು ನೀವು. ಹಾಗೆ ನಾನು ಇದಕ್ಕೆ ಇವಾಗ ಸ್ವಲ್ಪ ಶುಗರ್ನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಣ್ಣು ತುಂಬಾ ಸಿಹಿಯಾಗಿದೆ, ಶುಗರ್ ಹಾಕೋ ಅವಶ್ಯಕತೆ ಇಲ್ಲ. ನಾವು ಸಿಹಿ ಜಾಸ್ತಿ ತಿನ್ನಲ್ಲ ಅಂತ ಹೇಳಿದ್ರೆ ನೀವು ಶುಗರ್ನ ಸ್ಕಿಪ್ ಮಾಡ್ಬೋದು. ಇದು ಹಣ್ಣು ಸ್ವಲ್ಪ ಹುಳಿ ಅನ್ಸಿತ್ತು ನನಗೆ, ಹಾಗಾಗಿ ನಾನು ಶುಗರ್ನ ಸೇರಿಸಿದ್ದೀನಿ. ಅದ್ರ ಜೊತೆಗೆ ಇವಾಗ ಡ್ರೈ ಫ್ರೂಟ್ಸ್, ನಿಮ್ಗೆ ಏನೇನೆಲ್ಲ ಡ್ರೈ ಫ್ರೂಟ್ಸ್ ಸಿಗುತ್ತೆ ಅದನ್ನೆಲ್ಲ ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ನಿಜವಾಗ್ಲೂನು. ಇದನ್ನ ನಾನು ಮುಂಚೆ ಮಾಡ್ತಾ ಇರ್ಲಿಲ್ಲ, ಇವಾಗ ನಾನು ಇದು ಯಾವತ್ತು ಸ್ಟಾರ್ಟ್ ಮಾಡಿದ್ನು ನನಗೆ ಮ್ಯಾಂಗೋ ನೋಡಿದ್ರೆ ಇದೇ ನೆನಪಾಗುತ್ತೆ. ಇವಾಗ ನಾನು ಇದಕ್ಕೆ ಸಬ್ಜಾ ಬೀಜ ಅಂತ ಹೇಳ್ತಾರಲ್ವಾ, ಅಂದ್ರೆ ಆ ಕಾಮ್ ಕಸ್ತೂರಿ ಬೀಜ ಅಂತ ಹೇಳ್ತಾರೆ. ಸೊ ಅದನ್ನ ನೀರಲ್ಲಿ ನೆನೆ ಹಾಕಿ ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಮತ್ತೆ ಈ ಸಬ್ಜಾ ಬೀಜನ ಎಷ್ಟು ಹಾಕೊಳ್ತೀರೋ ಅಷ್ಟು ಟೇಸ್ಟಿಯಾಗಿರುತ್ತೆ, ಆ ತುಂಬಾ ಚೆನ್ನಾಗಿ ಅನ್ಸುತ್ತೆ ತಿನ್ನೋವಾಗ.
ಇವಾಗ ಇದು ಇದನ್ನ ಮಾಡ್ಲಿಕ್ಕೆ ನೋಡಿ ಯಾರಾದ್ರೂ ಗೆಸ್ಟ್ ಬರ್ತಾರೆ ಅಂತ ಹೇಳಿದ್ರೆ ನೀವು ಹತ್ತೇ ನಿಮಿಷದಲ್ಲಿ ಇದನ್ನ ಮಾಡ್ಬಿಡ್ಬೋದು. ಏನು ಜಾಸ್ತಿ ಕೆಲ್ಸನೇ ಇಲ್ಲ. ಮ್ಯಾಂಗೋ ಕಟ್ ಮಾಡೋದು ಒಂದೇ ಕೆಲಸ. ಸೊ ಅಷ್ಟೇನೆ, ಎಲ್ಲ ಮಿಕ್ಸ್ ಮಾಡೋದು ಅಷ್ಟೇನೆ. ಸೊ ಇವಾಗ ನಾನು ಇದಕ್ಕೆ ಮೇಲೆ ice cream, vanilla ice cream ಹಾಕ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಇದನ್ನ ನೋಡ್ತಾ ಇದ್ರೇನೆ ಎಷ್ಟು ಟೇಸ್ಟಿ ಆಗಿದೆ ಅಂತ ಅನ್ಸುತ್ತೆ. ಆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿತ್ತು. ನಾನು ಮುಂಚೆ ಹೇಳಿದಾಗೆ ಸಮ್ಮರ್ ಅಲ್ಲಿ ನಿಮ್ಗೆ ಎಷ್ಟು ಫ್ರೂಟ್ಸ್ ಸಿಕ್ಕಿರ್ಬೋದು, ನೀವು ಎಷ್ಟು ಡಿಶಸ್ ಮಾಡ್ಕೊಂಡು ತಿಂದಿರ್ಬೋದು. ಇದನ್ನ ಒಮ್ಮೆ ಮಾಡ್ಕೊಂಡು ತಿಂದ್ರೆ ಮಾತ್ರ ಖಂಡಿತ ನೀವು ಫ್ಯಾನ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಸೊ ನಿಮ್ಗೆ ಹೇಗನ್ಸಿತ್ತು ಈ ವಿಡಿಯೋ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿಬಿಟ್ಟು ತಿಳಿಸಿ. ಹಾಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲ ತುಂಬಾ ತುಂಬಾ thanks. ಹಾಗೆ ಮೇಲೆ ಈ ತರ ನೀವು ಡ್ರೈ ಫ್ರೂಟ್ಸ್ನ ಹಾಕೊಂಡು ಕೊಟ್ರೆ ಆಯ್ತು, ಎಲ್ಲರೂ ತುಂಬಾ ಖುಷಿಯಾಗಿ ತಿಂತಾರೆ. ಮಕ್ಕಳಂತೂ ಇದರ ಫ್ಯಾನ್ ಆಗ್ತಾರೆ. ಐಸ್ ಕ್ರೀಮ್ ಅಂದ್ರೆ ಐಸ್ ಕ್ರೀಮ್ ಒಂದೇ ಕೊಡೋದಕ್ಕಿಂತ ಈ ತರ ನೀವು ಮ್ಯಾಂಗೋ ಅಲ್ಲಿ ಮಾಡ್ಬಿಟ್ಟು ಅದ್ರ ಮೇಲೆ ಐಸ್ ಕ್ರೀಮ್ ಹಾಕ್ಬಿಟ್ಟು ಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.